ಸೊ ಹಾಯ್ ಎಲ್ರಿಗೂ, welcome back to my YouTube channel. So ಎಲ್ರು ಹೇಗಿದ್ದೀರಾ? ಸೊ ಇವಾಗ 746 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಸೊ ಇನ್ನೂ ವಿಡಿಯೋಸ್ ನೋಡಿ, ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಹೆಲ್ಪ್ ಆಗುತ್ತೆ. ಸೊ ಇವತ್ತಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಇವತ್ತೊಂದು ಫಂಕ್ಷನ್ ಅಟೆಂಡ್ ಆಗೋದಿತ್ತು. ಸೊ ಅದಕ್ಕೆ ಅಂದ್ರೆ ನಾನು ಯಾವಾಗ್ಲೂ makeup parlour ಹೋಗಿ ಮಾಡಿಸ್ಕೊಂಡು ಯಾವ್ದು ಫಂಕ್ಷನ್ ಅಟೆಂಡ್ ಆಗಿಲ್ಲ, ನಾನೇ makeup ಮಾಡ್ಕೊಂಡು ಹೋಗ್ಬಿಡ್ತಿದ್ದೆ. ಸೊ ಇದೇ ಫಸ್ಟ್ ಟೈಮ್ ನಾನು parlour ಹೋಗಿ makeup ಮಾಡಿಸ್ಕೊಂಡು ಫಂಕ್ಷನ್ ಅಟೆಂಡ್ ಆಗ್ತಿರೋದು. ಸೊ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಸೊ ಪ್ಲೀಸ್ ಎಂಡ್ ವರ್ಗೂ ನೋಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ channel ನ, like ಮಾಡಿ ವಿಡಿಯೋ ಇಷ್ಟ ಆದ್ರೆ. ಸೊ ಇವಾಗ ಹೋಗ್ಬೇಕು. ಅಂದ್ರೆ ನಾನು ಯಾವಾಗ್ಲೂ ಅವ್ರ ಹತ್ರನೇ ಐಬ್ರೋಸ್ ಆಗ್ಲಿ ಅಥವಾ ಕ್ಲೀನ್ ಅಪ್ ಆಗ್ಲಿ ಏನೇ ಇದ್ರು ಅವ್ರ ಹತ್ರನೇ ಮಾಡಿಸ್ಕೊಳ್ಳೋದು. ಬಟ್ ನಾನು makeup ಯಾವಾಗ್ಲೂ ಮಾಡಿಸ್ಕೊಂಡಿಲ್ಲ. ಐಬ್ರೋ ಮತ್ತೆ ಕ್ಲೀನ್ ಅಪ್ ಏನಾದ್ರೂ ಅವ್ರಿಗೆ ಕಾಲ್ ಮಾಡ್ಬಿಟ್ಟು ನೀವ್ ಇದೀರೋ ಇಲ್ಲೋ ಅಂತ ಕೇಳ್ಬಿಟ್ಟೆ ಹೋಗೋದು. ಯಾಕಂದ್ರೆ ಇವಾಗ ಎಲ್ರಿಗೂ ಒಬ್ಬ ಕಂಫರ್ಟೇಬಲ್ ಆಗ್ಬಿಟ್ಟಿರ್ತಾರೆ. ಸೊ ನನ್ಗೆ ಆ ತರ ಅವ್ರು ಕಂಫರ್ಟೇಬಲ್ ಆಗಿದ್ದಾರೆ. ಸೊ ಬಟ್ ನಾನು makeup ಮಾಡಿಸ್ಕೊಂಡಿಲ್ಲ ಯಾವಾಗ್ಲೂ, ಇದೇ ಫಸ್ಟ್ ಟೈಮ್ ಮಾಡಿಸ್ಕೊಳ್ತಿರೋದು. ಸೊ ಅದಕ್ಕೆ ಇವಾಗ ಹೋಗಿ ಅಂದ್ರೆ ನಾನು ಸ್ಯಾರಿ ಉಟ್ಕೋತಿದ್ದೀನಿ. ಆ ಸ್ಯಾರಿಗೆ ಯಾವ ತರ makeup ಮಾಡ್ತಾರೆ ನೋಡೋಣ. ನೋಡ್ಬಿಟ್ಟು ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಸೊ ಎಂಡ್ ವರ್ಗು ನೋಡಿ. ಸೊ ಬನ್ನಿ ಇವಾಗ parlour ಹೋಗೋಣ, ಹೋಗಿ makeup ಎಲ್ಲ ಮಾಡಿಸ್ಕೊಂಡು ಮತ್ತೆ ನಿಮ್ಗೆ ಸಿಗ್ತೀನಿ. ಹಾಯ್.
ಹಾಯ್.
ಸೊ makeup ಎಲ್ಲ ಮುಗೀತು, ಇರಿ ಅದಾದ್ಮೇಲೆ ತೋರಿಸ್ತೀನಿ ಲುಕ್. ಇವಾಗ ಇನ್ನು ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ. ನೋಡಿ, ಈ ತರ ಆಗಿದೆ makeup. ತುಂಬಾನೇ ಇಷ್ಟ ಆಯ್ತು ನಂಗೆ. ನಾನು ಯಾವಾಗ್ಲೂ ಯಾವ ಫಂಕ್ಷನ್ಗೂ ಈ ತರ ಬಂದು makeup ಮಾಡಿಸ್ಕೊಂಡು ಹೋಗಿಲ್ಲ, ಇದೇ ಫಸ್ಟ್ ಟೈಮ್. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು, ಚೆನ್ನಾಗಿ ಮಾಡಿದ್ದಾರೆ makeup ನ. ಸೊ ಇವರೇ ಮಾಡಿದ್ದು. ಸೊ ನಿಮ್ಗೆ ಏನಾದ್ರೂ ಈ ತರ makeup ಬೇಕು ಅಂದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ನ ಹಾಕಿರ್ತೀನಿ. ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ ಎಷ್ಟ್ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ನಂಗೆ makeup. I makeup ಆಗ್ಲಿ, ಹೇರ್ ಸ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you, ಬರ್ರಿ ಇಲ್ಲೇ. Thank you so much.
ಹೇಳಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಮೇಕಪ್ನ. ಸೊ I makeup ನೋಡಿ ಎಷ್ಟು ಚೆನ್ನಾಗಾಗಿದೆ, ಮತ್ತು ಹೇರ್ ಸ್ಟೈಲ್ನು ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. So thank you so much. <laughs> ತುಂಬಾ ಇಷ್ಟ ಆಯಿತು ನಂಗೆ makeup.
ಓಕೆ, ಮೇಲ್ಗಡೆ ಜಸ್ಟ್ ಈ ಥರ.
ನಿಮಗೂ ಏನಾದರೂ ಈ ಥರ makeup ಬೇಕು ಅಂದರೆ ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ ಐಡಿನ ಮೆನ್ಷನ್ ಮಾಡಿದ್ದೀನಿ. makeover by Tejaswini 5593 ಅಂತ ಅವ್ರ ಇನ್ಸ್ಟಾಗ್ರಾಮ್ ಐಡಿ. ಸೊ ನಿಮಗೂ ಈ ಥರ makeup ಬೇಕು ಅಂದರೆ ಅಥವಾ ಮುಹೂರ್ತಮ್ look, marriage look, engagement look, ಫೋಟೋಶೂಟ್ಗೆ, pre ವೆಡ್ಡಿಂಗ್ಗೆ ಎಲ್ಲ ಥರನೂ ಅವ್ರು ನಿಮಗೆ makeup ಮಾಡಿ ಕೊಡ್ತಾರೆ. ಸೊ ನೀವು ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ. ನಿಮ್ಗೆ ಯಾವ ಥರ ಬೇಕಂತ ಅವ್ರಿಗೆ ಹೇಳಿ, ಅವ್ರು ನಿಮಗೆ ಅದೇ ಥರನೇ ನಿಮಗೆ ಮೇಕಪ್ನ ಎಲ್ಲ ಮಾಡಿಕೊಡ್ತಾರೆ ಅವರು. ಸೊ ನೀವು ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಕೇಳಿ. ಹಾಯ್, ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ವಾಪಸ್ ಸ್ಟೋರ್ಗೆ ಬಂದಿದ್ದೀನಿ. ಸೊ ಡ್ಯೂಟಿ ಕಂಟಿನ್ಯೂ ಮಾಡಬೇಕಾಗಿತ್ತು. ಸೊ ಅದಕ್ಕೆ ವಾಪಸ್ ಸ್ಟೋರ್ಗೆ ಬಂದೆ. ಏನಂದ್ರೆ ನಂಗೆ makeup ಅಂತೂ ತುಂಬಾನೇ ಇಷ್ಟ ಆಯ್ತು. ನಾನು ಅವ್ರ ಹತ್ರ ರೆಗ್ಯುಲರ್ ಆಗಿ, ರೆಗ್ಯುಲರ್ ಕಸ್ಟಮರ್ ನಾನು ಅವ್ರಿಗೆ. ಬಟ್ ಆದ್ರೂ ನಾನು ಒಂದ್ಸಲನೂ makeup ಮಾಡಿಸ್ಕೊಂಡಿರ್ಲಿಲ್ಲ ಅವ್ರ ಹತ್ರ. ಅಂದ್ರೆ ನಾನು ಈ ತರ ಫಂಕ್ಷನ್ ಹೋಗುವಾಗೆಲ್ಲ ನಾನೇ makeup ಮಾಡ್ಕೊಂಡು ಹೋಗ್ಬಿಡ್ತಿದ್ನಲ್ಲ, ಸೊ ಅವ್ರ ಹತ್ರ ಒಂದ್ಸಲನೂ ಮಾಡಿಸ್ಕೊಂಡಿರ್ಲಿಲ್ಲ. ಈ ಸಲ ನೋಡೋಣ ಅಂತ ಮಾಡಿಸ್ಕೊಂಡೆ. ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬಾನೇ ಇಷ್ಟ ಆಯ್ತು ನನಗೆ ಆ makeup. ಸೊ ಮತ್ತೆ ಈ video ಇಷ್ಟ ಆದ್ರೆ like ಮಾಡಿ, ಮತ್ತೆ subscribe ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾಕಂದ್ರೆ ನಂಗೆ ಫಂಕ್ಷನ್ಗೆ ಹೋದಲ್ಲೇ ಅದನ್ನೆಲ್ಲ ಕ್ಲಿಪ್ಸ್ ತಗೊಳಕ್ ಆಗ್ಲಿಲ್ಲ. ಸೊ ಅದಕ್ಕೆ ಅಲ್ಲಿ ಯಾವ್ದು ತಗೊಳಿಲ್ಲ. ಜಸ್ಟ್ ನಾನು makeup first time ಮಾಡಿಸ್ಕೊಂತ ಇದ್ದಲ್ಲ, ಸೊ ಅದನ್ನಷ್ಟೇ ನಾನು ಕ್ಲಿಪ್ಸ್ ತಗೊಂಡು ಅಲ್ಲಿದಷ್ಟೇ ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಸೊ ಮತ್ತೆ ಫೋಟೋಸ್ನು ಹಾಕಿರ್ತೀನಿ. ಸೊ ಇಷ್ಟ ಆದ್ರೆ like ಮಾಡಿ. ಓಕೆ, ಬಾಯ್. ನೋಡ್ರಿ, ಗೆಳೆಯ ಇಲ್ಲೇ ಇದ್ದಾನೆ. ನೀನ ವಿಡಿಯೋದಾಗ ಬಾಳ ಕಾಣಿಸ್ಕೊಳತಿಲ್ಲ ಅಂತ.
ಯಾರು ಹೇಳಿದ್ರೆ?
ಯಾರು ಹೇಳಿಲ್ಲ, ನಾನ್ ಹೇಳ್ದೆ. ಮತ್ತ ಚಾ ಕುಡ್ದಿ?
ಕೊಡಿದೆ.
ಸೊ ಗೆಳೆಯ ನಂಗ ಖಾಲಿ ಆಯ್ತದ. ಏನೇನ್ ತಂದಿದ್ದಿ?
ಆಲೂ ಬಜ್ಜಿ, ಸಣ್ಣ ಮೈಸೂರು ಬಜ್ಜಿ.
ಬ್ರೆಡ್ ಆಲೂ ಬಜ್ಜಿ ಮತ್ತ ಮೈಸೂರು ಬಜ್ಜಿ ಎರಡು ತಂದಿದ್ದ. ಸೊ ತಿಂದೆ ಇವಾಗ.
ಟೇಸ್ಟ್ ಹೆಂಗಿತ್ತು?
ಟೇಸ್ಟ್ ಮಸ್ತ್ ಇತ್ತು. ಎಲ್ ತಂದಿದ್ದಿ?
ಆನಂದ್ ನಗರದ.
ಚಲೋ ಇತ್ತು ಟೇಸ್ಟ್.
ಆ ಕಡೆ ಹೋದಾಗ ಬೇಕಾದ್ರೆ ಟೇಸ್ಟ್ ಮಾಡಿ.
ಮತ್ತ ಏನ್ರಿ ಹೇಳಲ್ಲ?
ಈಗ ಇವತ್ತೆಲ್ಲೇ ಹೋಗಿದ್ದಿಲ್ಲ?
ಇವತ್ತ ಫಂಕ್ಷನ್ ಇತ್ತು ಒಂದ್. ಫಂಕ್ಷನ್ ಅಟೆಂಡ್ ಮಾಡಿ ಮತ್ತು ವಾಪಸ್ ಡ್ಯೂಟಿಗೆ ಜಾಯಿನ್ ಆಗಿದ್ದೀನಿ ನೋಡಿ ಗಾಯ್ಸ್.
ಫಂಕ್ಷನ್. ಬಾಯ್.
ಸಬ್ಸ್ಕ್ರೈಬ್ ಮಾಡಂತ ಹೇಳ.
ಸಬ್ಸ್ಕ್ರೈಬ್ ಮಾಡ್ರಿ, like ಮಾಡ್ರಿ, ಶೇರ್ ಮಾಡಿ.
Okay, bye.